ಅಲ್ಲಿ ಇದ್ದಾರೆ ನೋಡಿ ಸರ್, ಅವ್ರಿಗೆ ಹೋಗ್ತಾರೆ, ಲಾಸ್ಟ್ ಇದೆಲ್ಲ ಸರ್. ಆಮೇಲೆ ನಾನು ಏನ್ ಎಂ ಟ್ರೈನಿಂಗ್ ಸ್ಟೂಡೆಂಟ್ ಇವರೇ ಇರುವಂತ ಅವರಿಂದ ಫೆಬ್ರವರಿ ತಿಂಗಳಲ್ಲಿ ಆಗ್ಬೇಕಾಗಿದ್ದಂತಹ ಒಂದು ಕಾರ್ಯಕ್ರಮ ಮುಂದೂಡಿ ಇವತ್ತು ಪ್ರಾರಂಭ ಆಗ್ತಾ ಇದೆ. ಆಗಿರುವಂತಹ ಡಾಕ್ಟರ್ ಟಿ ಎಂ ರೇಜ್ ಎಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಪ್ರೊಫೆಸರ್ ಆಗಿರುವಂತಹ, ಪಬ್ಲಿಕ್ ಹೆಲ್ತಿನ ಪ್ರೊಫೆಸರ್ ಆಗಿರುವಂತಹ ನನ್ನ ಆತ್ಮೀಯ ಮಿತ್ರರಾಗಿರುವಂತಹ ಡಾಕ್ಟರ್ ರಾಮಚಂದ್ರ ತಗೊಳ್ಬೇಕು ಅಂತ ಹೇಳಿದ್ರೆ ನಮ್ಮ ಜನಸಂಖ್ಯೆ ಹತ್ತು ಪ್ರಕಾರದ ಕಾಯಿಲೆಯಿಂದ ಬಳಲ್ತಿರ್ಬೋದು, ಕಿಡ್ನಿ ತೊಂದರೆ.
ಬೈರೆ ನೀವು ಒಳಗೆ ಬನ್ನಿ.
ಅಶೋಕ್ ಅವ್ರು ತಗೊಳ್ತಾರೆ, ನಾನು ತಗೊಳ್ತೇನೆ.
ಅಲ್ಲಿ ಒಳಗೆ ಬನ್ನಿ, ಫ್ರೇಮಿನ ಒಳಗೆ ಬನ್ನಿ.
ಒಳ ಬರ್ಬೇಕಾ? ಸರಿ.
ಕಾರಣಾಂತರಗಳಿಗೆ ಸಾಂಕೇತಿಕ ಉದ್ಘಾಟನೆ ಮಾಡಲಾಗಿದೆ. ಇದರಲ್ಲಿ ಮುಖ್ಯ ವಿಷಯ ಅಂತ ಹೇಳಿದ್ರೆ ಇಲ್ಲ ಅಂತಲ್ಲಿ ಗೊತ್ತಾಗುದಿಲ್ಲ. ಅದೇ ಒಂದು ದೊಡ್ಡ ಸಮಸ್ಯೆ ಅದರಲ್ಲಿ ಅಲ್ಲಿಂದ ಹುಡುಕಿಕೊಳ್ಳಿಕ್ಕೆ ಸಿದ್ಧತೆ. ಯಾಕಂದ್ರೆ ಅದರಲ್ಲಿ ಈಗ ಸಹ ಆನೆಕಾಲು ಬಗ್ಗೆ ಅನೇಕ ಒಂದು ಸಂಕೋಚ ಸಹ ಸ್ವಭಾವ ಉಂಟು. ಅದು ಕೆಲವರ ಕೈಯಲ್ಲಿ ಇರ್ಬೋದು, ಕೆಲವರಿಗೆ ಕಾಲಲ್ಲಿ ಇರ್ಬೋದು, ಕೆಲವರಲ್ಲಿ ಬ್ರೆಸ್ಟ್ ಅಲ್ಲಿ ಬರ್ತದೆ, ಸ್ಕ್ರೋಟಮ್ ಅಲ್ಲಿ ಬರ್ತದೆ. ಇದು ಆಕ್ಚುಲಿ ನಮ್ಮ ಕೋಸ್ಟಲ್ ಡಿಸ್ಟ್ರಿಕ್ಟ್ ಅಲ್ಲಿ ಉಂಟಂತಲ್ಲಿ ಈಗಾಗಲೇ ಸಾಂಕೇತಿಕವಾಗಿ ಆ, ರಕ್ತಲೇಪನ ಮೂಲಕ ಗೊತ್ತಾಗಿದೆ. ಓಕೆ, ಆದ್ರೆ ಒಂದಂತ ಹೇಳಿದ್ರೆ ರಕ್ತಲೇಪನ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಹೇಳ್ಬೋದು ಅವರ ರೋಗಾಣು ಉಂಟಾ ಇಲ್ವಾ ಅಂತ. ಇಲ್ಲದಿದ್ರೆ ನೋಡಿ ಒಬ್ಬರಿಗೆ ನೋಡಿ ಹೇಳಲಿಕ್ಕೆ ಆಗುದಿಲ್ಲ. ಖಾಲಿ ಅವರಲ್ಲಿ ಸೈನ್ ಸಿಂಪ್ಟಮ್ ರೋಗ ಲಕ್ಷಣ ಇದ್ರೆ ಮಾತ್ರ ಹೇಳ್ಬೋದು. ನಮ್ಮಲ್ಲಿ ನಾರ್ಮಲಿ ಬೈಂದೂರು ಸೈಡ್ ಅಲ್ಲಿ ಸ್ವಲ್ಪ ಇದರ ಇದು ಅಂಕಿಅಂಶ ಸ್ವಲ್ಪ ಜಾಸ್ತಿ ಉಂಟು. ಸೊ ಶಾಲೆ ಮಕ್ಕಳಲ್ಲಿ ಈಗಾಗಲೇ ಆಲ್ಬೆಂಡಜೋಲ್ ಕೊಡ್ತೇವೆ. ಸೊ ಇದು ಎರಡು ಫೈಲೇರಿಯಾ ರೋಗಾಣುಗೆ ಹಾಗೂ ನಮ್ಮ ಜಂತುಗಳು ಎರಡಕ್ಕೂ ಸಾಕ್ತದೆ. ಸೊ ನಮ್ಮ ಪ್ರಕಾರ ಎರಡ್ ಸಾವಿರದ ಹದಿನೈದರಲ್ಲಿ ನಾವು ಡೆಫಿನೆಟ್ಲಿ ಇದು ರೋಗವನ್ನು ಕಮ್ಮಿ ಮಾಡ್ಲಿಕ್ಕೆ ಆಗ್ತದೆ. ಈಗಾಗಲೇ ಲಾಸ್ಟ್ ಐದು ವರ್ಷ ನೋಡುವಾಗ ಸಂಖ್ಯೆ ಬಹಳಷ್ಟು ಕಡಿಮೆ ಆಗ್ತಾ ಉಂಟು. ನಾವು ಈಗಾಗಲೇ ಒಂದು ಸಮೀಕ್ಷೆ ಮಾಡ್ತಾ ಇದ್ದೇವೆ ಉಡುಪಿ ಜಿಲ್ಲೆಯಲ್ಲಿ ಅಶೋಕ್ ರೊಟ್ಟಿಗೆ ಸೇರಿ. ಸೊ ಆನೆಕಾಲು ರೋಗ ಇದ್ದವರಿಗೆ ಯಾವ ಸಮಸ್ಯೆ ಉಂಟು, ಯಾಕೆ ಅವರಿಗೆ ರಿಪೀಟೆಡ್ಲಿ ಜ್ವರ ಬರ್ತದೆ, ಅದರ ಬಗ್ಗೆ ಒಂದು ಸಮೀಕ್ಷೆ ಈಗಾಗಲೇ ಸ್ಟಾರ್ಟ್ ಆಗಿದೆ. ಸೊ ಅದು ನಾವು ಉಡುಪಿ ಜಿಲ್ಲೆಯಲ್ಲಿ ಹೋಲ್ ಪ್ರತಿ ಆನೆಕಾಲು ರೋಗ ಇದ್ದವರಿಗೆ ನಾವು ಮೀಟ್ ಆಗಿ ಅವರಿಗೆ ಸಮಸ್ಯೆಗಳು ಕೇಳ್ತಾ ಇದ್ದೇವೆ. ಸೊ ಈ ಕಾರ್ಯಕ್ರಮ ಬಹಳ ಯಶಸ್ವಿ.